ಖಂಡಿತ ಗೊತ್ತಿದೆ, ಬಿಸಿಲು ಇರ್ತೀರ ಅಂತ ಹೇಳ್ಬಿಟ್ಟು ಒಂದ್ ಎರಡೇ ನಿಮಿಷ ಮಾತಾಡ್ತಾರೆ ಅಷ್ಟೇ. ದಯವಿಟ್ಟು ವೇದಿಕೆಯ ಮುಖ್ಯ ಉದ್ಘಾಟಕರಾಗಿರುವಂತಹ ಮಲ್ಲಿಕಾರ್ಜುನ ಕಲಮರಳ್ಳಿ ಅವರು ದಯವಿಟ್ಟು ಕಲಮರಳ್ಳಿ ಪ್ರೀಮಿಯರ್ ಲೀಗ್ನ ಕುರಿತು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಂತಿದ್ದೀವಿ.
ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ, ಮುಂದೆ ಇರ್ತಕ್ಕಂಥ ಕಲಮರಳ್ಳಿಯ ಹುಲಿಗಳೇ, ಇವತ್ತು ನೋಡಿ, ನಿನ್ನೆ ನಾನು ಈ ವಿಚಾರ ಮಧು ಮತ್ತೆ ಯಾರೋ ಒಂದಿಬ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾವು ಫೇಸ್ಬುಕ್ ಮತ್ತೆ ಎಲ್ಲ ಸಾಮಾಜಿಕ ಜಾಲತಾಣ ಎಲ್ಲ ಹಾಕಿದ್ದೀನಿ. ವಿಚಾರ ಏನ್ ವಿಚಾರ ಹಾಕಿದ್ದೀನಿ ಅಂತ ಹೇಳಿದ್ರೆ, ಒಂದು ಏನು ಇಸ್ಪೀಟ್ ಆಟದ ನಾಡಿನ, ಕನ್ನಡ ನಾಡಿನ ಮೊದಲ ಪ್ರಯತ್ನ ಮತ್ತೆ ನಾಡಿನ ಇತಿಹಾಸ ಅಂತ ಹೇಳ್ಬೋದು. ವಿಧಾನಸೌಧದವರೆಗೂ, ಅಂಗಳದವರೆಗೂ ಈ ಅವರ ಒಂದು ಬೆಂಬಲ ನೋಡಿ. ನಿನ್ನೆ ಇವರು MLA ಅವ್ರು PA phone ಮಾಡಿದ್ರು. ಯಾರು ಇನ್ವೈಟ್ ಮಾಡಿದಾರ? ಇಲ್ಲ, ಮಾಡಿಲ್ಲ. ನಮ್ಮವ್ರಿಗೆ ಇವ್ರಿಗೆ MLA ಸಾಹೇಬ್ರಿಗೆ ಕರೆದಿಲ್ಲ ಅಂತ ಫೋನ್ ಮಾಡಿದ್ರು. ಆ ಮಟ್ಟಕ್ಕೆ ನಿಮ್ಮ ಒಂದು ಏನು ಇವತ್ತು ಆಟ ಇದೆಯಲ್ಲ, ರೀಚ್ ಆಗ್ಬಿಟ್ಟಿದೆ. ನೀವು ಗೆದ್ಬಿಟ್ಟಿದ್ದೀರಾ. ಕಲಮರಳ್ಳಿಯ ಎಲ್ಲ ಯುವಕರು ಗೆದ್ಬಿಟ್ಟಿದ್ದೀರಾ. MLA PA phone ಮಾಡು, ನಮ್ಮ MLA ಅವ್ರು ಕರೆದಿಲ್ವಾ ಅಂತ ನಮ್ಗೆ ಕೇಳಿದ್ರು ಅಂದ್ರೆ ನೀವು ಆಲ್ರೆಡಿ ಗೆದ್ಬಿಟ್ಟಿದ್ದೀರಾ, ರೀಚ್ ಆಗ್ಬಿಟ್ಟಿದ್ದೀರಾ. ಇದರಲ್ಲಿ ಯಾರು ಗೆದ್ರು ಕಲಮರಳ್ಳಿ ಗೆದ್ದಂಗೆ, ಯಾರು ಗೆದ್ರು ಸಮೇತ ಸಂಭ್ರಮ ಕಲಮರಳ್ಳಿ, ಇಡೀ ಊರಿನ ಸಂಭ್ರಮ ಇದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕ್ರೀಡಾ, ಗ್ರಾಮ ಕ್ರೀಡೆಗಳು ಉಳಿಬೇಕು. ಕಲಮರಳ್ಳಿಯ ಕ್ರೀಡೆಗೆ, ಕಲಮರಳ್ಳಿಯ ಯುವಕರಿಗೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಯುವ ರತ್ನನಾಗಿ ರಾಮಕೃಷ್ಣ ಅಣ್ಣವರ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ್ ಕಲಮರಳ್ಳಿ ಸರ್ ಅವ್ರನ್ನ ಜೊತೆ ರಂಗಸ್ವಾಮಿ ಅವ್ರನ್ನ, ಕನ್ನಡಿಗರಾದಂತಹ ರಫಿ ಅವ್ರನ್ನ ಕರ್ಕೊಂಡು ಮೈದಾನಕ್ಕೆ ಹೋಗಿ ಕೊನೆಯ ಹಂತದ ಒಂದು ಉದ್ಘಾಟನೆ ಏನಿದೆ ಅದು ಪೂರ್ಣಗೊಳಿಸಬೇಕಾಗಿ ಕೇಳ್ಕೊಂತಿದ್ದೀವಿ. ಹಾಗೆ ಮುಂದಿನ ಈ ಒಂದು ಉತ್ತಮವಾದ ಹೊಯ್ಸಳ ತಂಡದ ಗೆಲುವಿಗೆ ಶ್ರಮ ವಹಿಸಿದಂತಹ ಚಿರಂಜೀವಿ ಅವರಿಗೆ ಹೃತ್ಪೂರ್ವಕದ ಧನ್ಯವಾದಗಳು. ಹೊಯ್ಸಳ ತಂಡದ ಆಟಗಾರರು ಅವರಿಗೆ ಪ್ರೋತ್ಸಾಹಿಸಬೇಕು. ಪಂದ್ಯಶ್ರೇಷ್ಠ ಪ್ರಶಸ್ತಿ.